ಶಿವನ ಕೆಲಸ ಹಾ ನಿನ್ನ ಜನ್ಮದ ಸ್ಥಿತಿಯನ್ನು ತಿಳಿ, ನೀನು ಬಂದು ಯಾವ ನಂತರ ಸೇರ್ತಿ ನೋಡುವ ಅಂತ ಹೇಳುದು ಶಿವ.
ಪಾಪದ
ಅರ್ಥ ಆಯ್ತಲ್ಲ? ನಾರಾಯಣ ಈ ಪ್ರಪಂಚಕ್ಕೆ ಒಂದು ಆದರ್ಶವಾಗಿ, ಪ್ರಪಂಚಕ್ಕೆ ಒಂದು ಮಹಾಪುರುಷನಾಗಿ, ಪ್ರಪಂಚವನ್ನು ಕಾಯುವನಾಗಿ ಬರ್ತಾನೆ. ಅರ್ಥ ಆಯ್ತಲ್ಲ? ನಾರಾಯಣ ಈ ಪ್ರಪಂಚದ ಅಭಿವೃದ್ಧಿ, ಪ್ರಪಂಚದ ಒಳಿತು, ಪ್ರಪಂಚಕ್ಕೆ ಏನೆಲ್ಲ ಬೇಕು ಎಲ್ಲವೂ ನಾರಾಯಣನೇ. ಆದ ಆದ ಕಾರಣ ನಾರಾಯಣನಿಗೆ ಟೆನ್ಷನ್ ಜಾಸ್ತಿ ಅಂತ ಹೇಳುದು.
ಹೌದು
ಅರ್ಥ ಆಯ್ತಲ್ವಾ? ಅವನಿಗೆ ಯಾವತ್ತು ನೋಡಿದ್ರು ಒಂದಲ್ಲ ಒಂದು ರೀತಿಯಲ್ಲಿ ಅವನಿಗೊಂದು ಟೆನ್ಷನ್. ಅರ್ಥ ಆಯ್ತಲ್ಲ? ಆದ ಕಾರಣ ಅವನು ಅನೇಕ ರೀತಿಯಲ್ಲಿ ಭೂಮಿಗೆ ಬರಬೇಕಾಗಿ ಬಂತು.
ಹೌದು
ಅರ್ಥ ಆಯ್ತು?
ದಶಾವತಾರ.
ಹಾ, ದಶಾವತಾರ ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ವಾ? ಶಿವ ಹಾಗೆಲ್ಲ, ಶಿವ ಕೂಡ ಅನೇಕ ಅವರ ಅವತಾರವನ್ನು ತೆಗೆದ್ರು ಕೂಡ ಶಿವನ ಸ್ಥಿತಿ ಬೇರೆ. ಅರ್ಥ ಆಗ್ತಾರೆ ಹೇಳುದು?
ಹೌದು ಗುರು.
ಆ ಮೌನವಾಗಿರುವ, ಏಕಾಂತದಲ್ಲಿರುವ, ತನ್ನ ಒಳಗೆ ಎಲ್ಲವನ್ನು ನೋಡುವ. ಆದ ಕಾರಣ ಅವನು ಕಣ್ಣು ಮುಚ್ಚಿ ಕೂತ್ಕೊಳ್ತಾನೆ. ಕಣ್ಣು ಮುಚ್ಚಿದ್ರು ಅವನಿಗೆ ಕಾಣ್ತದೆ.
ಒಳಮನ್ ಸಿಗ್ನಲ್
ಅರ್ಥ ಆಯ್ತಲ್ವ? ಅವನ ಆ ಅಂತರಾತ್ಮ ಉಂಟಲ್ವ, ಆ ಒಳಗಿನ ಸ್ಥಿತಿ ಅದು ಪೂರ ಬ್ರಹ್ಮಾಂಡವೇ ಅಂತ ಹೇಳುದು, ಟೋಟಲ್ ಆಗಿ.
ಅಂತರಂಗದ. ಹೌದು ಗುರು. ಹೌದು
ಅರ್ಥ ಆಯ್ತಲ್ವ?
ಹೌದು.
ಆಗ ಏನಾಗ್ಬೇಕು ಆಗಲೇಬೇಕು.
ಆಗ್ಲೇಬೇಕು.
ಅದು ಅವನು ಚೆನ್ನಾಗಿ ಗೊತ್ತಿರ್ತದೆ, ಇದು ಹೀಗೇ ಬರ್ಬೇಕು ನನ್ನ ಹತ್ರ ಅಂತೇಳಿ ಅದೇ ರೂಟಲ್ಲಿ ಕರ್ಕೊಂಡು ಬರ್ತಾನ ಅವ. ಅರ್ಥ ಆಯ್ತಲ್ವ? ಆ ಶಿವನ ಹತ್ರ ಹೋಗ್ಲಿಕ್ಕೆ ಉಂಟಲ್ವಾ, ಇಲ್ಲಿ ವಿಷ್ಣು ಬೇಕು ಅಂತ ಹೇಳುದು.
ಹೌದು
ವಿಷ್ಣು ಇದ್ರೆ ಶಿವನ ಹತ್ರ ಹೋಗ್ಲಿಕ್ಕೆ ಆಗುದು, ವಿಷ್ಣು ಇಲ್ಲದ್ರೆ ಶಿವನ ಹತ್ರ ಹೋಗ್ಲಿಕ್ಕೆ ಆಗುದಿಲ್ಲ.
ಹೌದು. ಆಗಲ್ಲ. ಹಾಂ.
ಇದು ಇಲ್ಲಿರುವ ಸೂಕ್ಷ್ಮತೆ. ಅರ್ಥ ಆಗ್ತದ? ಹಾ, ಆ ವಿಷ್ಣು ಸರಿಯಾಗಿರ್ಬೇಕು ಅಂತ ಹೇಳಿದ್ರೆ, ಅವ ಸರಿಯಾಗಿ ವಿಷ್ಣು ಜೀವನದಲ್ಲಿ ಪ್ರಯಾಣ ಮಾಡಬೇಕು ಅಂತ ಹೇಳಿದ್ರೆ, ಅರ್ಥ ಆಯ್ತಲ್ವ, ಬ್ರಹ್ಮ ಬೇಕು.
ಶಿವ ಬೇಕು, ಬ್ರಹ್ಮ ಬೇಕು.
ಅರ್ಥ ಆಯ್ತಲ್ವ? ಈ ವಿಷ್ಣು ಚೆನ್ನಾಗಿರ್ಬೇಕು ಅಂದ್ರೆ ಬ್ರಹ್ಮ ಬೇಕು. ಈ ಬ್ರಹ್ಮ ಸರಿ ಇಲ್ಲದಿದ್ರೆ ವಿಷ್ಣುಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅರ್ಥ ಆಯ್ತಾ? ಆಗ ಶಿವನ ಹತ್ರ ಮುಟ್ಲಿಕ್ಕೆ ಎಷ್ಟು ಕಷ್ಟ ಉಂಟು, ಎಷ್ಟು ಜನರನ್ನು ದಾಟಬೇಕು, ಬ್ರಹ್ಮನನ್ನು ದಾಟಬೇಕು ಅಲ್ವಾ?
ಹೌದು. ಹೌದು
ಬ್ರಹ್ಮನನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಳ್ಬೇಕು ಆ ಜ್ಞಾನವನ್ನು. ಅರ್ಥ ಆಗ್ತದ ವಿಷಯ?
ಹೌದು ಹೌದು
ಅದೇ ರೀತಿಯಾಗಿ ನಮ್ಮ ಪ್ರಯಾಣ ಇರಬೇಕು. ಆಗ ವಿಷ್ಣು ಒಳ್ಳೆ ಸಪೋರ್ಟ್ ಮಾಡ್ತಾನೆ, ಒಳ್ಳೆ ಸಪೋರ್ಟ್ ಮಾಡ್ತಾನೆ ವಿಷ್ಣು.
ಹೌದು
ಅರ್ಥ ಆಗ್ತದ?
ಹೌದು ಗುರುದೇವ.
ಆ ವಿಷ್ಣು ಒಳ್ಳೆ ವಿಷ್ಣುನ ಸಪೋರ್ಟ್ ಸಿಕ್ಕಿತ ಅವ ಡೈರೆಕ್ಟ್ ಹೋಗ್ತಾನೆ ಆ ಶಿವನ ಹತ್ರ.
ಶಿವನ
ಅರ್ಥ ಆಗ್ತಾ ಹೇಳುದು? ವಿಷ್ಣು ಅಷ್ಟು ಸುಲಭವಾಗಿ ಕಳಿಸುವುದಿಲ್ಲ.
ಕಳಿಸ್ತಾರೆ.
ಅವ ತುಂಬಾ ಪರೀಕ್ಷೆ ಮಾಡ್ತಾನೆ ವಿಷ್ಣು. ಅರ್ಥ ಆಯ್ತಲ್ಲ? ಶಿವ ಪರೀಕ್ಷೆ ಮಾಡುದಿಲ್ಲ, ಆ ಡೈರೆಕ್ಟ್ ವರ ಕೊಟ್ಟು ಬಿಡ್ತಾನೆ.
ಡೈರೆಕ್ಟ್ ವರ ಕೊಟ್ಟು
ಆದ ಕಾರಣ ಶಿವನ ಕಥೆಯಲ್ಲೆಲ್ಲ ನೋಡಬಹುದು, ಎಲ್ಲ ರಾಕ್ಷಸರುಗಳಿಗೆಲ್ಲ ಬೇಗ ವರ ಕೊಟ್ಟು ಬಿಡ್ತಾನೆ,
ವರ ಕೊಟ್ಟು
ಮತ್ತೆ
ಕೇಳಿದನ್ನು ಕೊಡುವ ದೇವರು. ಅರ್ಥ ಆಯ್ತಲ್ವ?
ಬೋಲೆ ಶಂಕರ.
ಆ ಬೋಲೆ ಶಂಕರ ಅಲ್ವಾ?
ಹೌದು ಹೌದು ಗುರುದೇವ.
ಸತ್ಯ ಅಲ್ವಾ? ಹಾಗೆ ಬೋಲೆ ಶಂಕರ ನಮಃ ಶಿವಾಯ.
ಗುರುವೇ ಗುರುವೇ Sharanam.
Thiruchitrambalam Guruve Sharanam. Rajguru Maharaj Ki.
Ki Jai.
ಖುಷಿ ಆಯ್ತು ಬೋಲೆ ಶಂಕರ ಅಂತ.
ಹೌದು. Guruve Sharanam.
ಅರ್ಥ ಆಯ್ತಲ್ವ?
ಭೋಲೆ ಶಂಕರ್ ಕೈಲಾಸ್.
ಈ ಮೂ- ಈ ಮೂರು ಜನರನ್ನು ಒಂದಾಗಿ ದತ್ತಾತ್ರೇಯರಿಗೆ ಗುರುಗಳಾಗಿ ಇದ್ದಾಗ ದೇವರ ಹತ್ರ ಹೋಗೋದೇ ಬೇಡ, ಎಲ್ಲ ಇಲ್ಲೇ ಇರ್ತಾರೆ ಗುರುಗಳು.
ಅದು ಅವರವರ ನಂಬಿಕೆ. ಅರ್ಥ ಆಯ್ತಲ್ವ? ನಿನಗೆ ಹಾಗೆ ಕಾಣಬಹುದು. ಅದು ನಿನ್ನ ಅಂತರಾತ್ಮದ ಭಕ್ತಿ, ಅಂತರಾತ್ಮದಲ್ಲಿ ನೀನು ಗುರುವಿಗೆ ಕೊಟ್ಟ ಸ್ಥಳ. ಗುರುವಿಗೆ ಕೊಟ್ ಗುರುವಿಗೊಂದು ಅರಮನೆಯನ್ನೇ ಮಾಡಿಕೊಟ್ಟಿದ್ದಿ ಒಳಗೆ.
ಹೌದು.
ಆದ ಕಾರಣ ನಿಂಗೆ ಆ ರೀತಿ ಕಾಣುದು. ಇನ್ನೊಬ್ಬನಿಗೆ ಒಂದು ಕಳ್ಳನಾಗಿ ಕಾಣಬಹುದು. ಅರ್ಥ ಆಯ್ತಲ್ಲ? ಇನ್ನೊಬ್ಬನಿಗೆ ಸಾವಿರ ರೀತಿಯಲ್ಲಿ ಕಾಣಬಹುದು. ಇನ್ನೊಬ್ಬನಿಗೆ ಹೆಂಡ ಕುಡಿಯುವ ಹಾಗೆ ಕಾಣಬಹುದು. ಅರ್ಥ ಆಯ್ತಲ್ಲ?
ಹೌದು.
ಇನ್ನೊಬ್ಬನಿಗೆ ಒಂದು ಭಂಗಿ ಸೇದುವ ಹಾಗೆ ಕಾಣಬಹುದು.
ಹೌದು.
ಇನ್ನೊಬ್ಬನಿಗೆ ಎಂತ ಹೆಣ್ಣು ಮಕ್ಕಳ ಜೊತೆ ಖುಷಿ ಖುಷಿಯಲ್ಲಿ ಇದ್ದಾರೆ ಅಂತೇಳಿ ಕಾಣಬಹುದು. ಅರ್ಥ ಆಯ್ತಲ್ವ? ಎಲ್ಲ ಹೇಳ್ತಾರಲ್ವ?
ಹೌದು ಗುರುದೇವ.
ಹಾ, ಏನೆಲ್ಲ ಹೇಳ್ತಾರಲ್ಲ ಬಾಯಿಗೆ ಬಂದಾಗೆ.
ಹೌದು ಗುರುದೇವ.
ಸತ್ಯ ಹೇಳುದು ನಾನು. ಅದು ಅವರವರ ಅಂತರಾತ್ಮ ಎಷ್ಟು ಶುದ್ಧ ಉಂಟು ಅಷ್ಟರ ಮಟ್ಟಿಗೆ ಅವರಿಗೆ ಸಿಗುವಂತ ವಿಚಾರ.
ಹೌದು.
ಇದೇ ಹೇಳುದಲ್ವ, ನೀವು ಏನು ಹೊರಗಿಂದ ಮಾಡಿದ್ರು ಅದು ನಿಮ್ಮ ಒಳಗೆ ಹೋಗುದಿಲ್ಲ.
ಹೌದು.
ನಿಮ್ಮ ಒಳಗಿರುವ ವಿಚಾರ ಅದು ಶುದ್ಧವಾಗಿರಲಿ, ಎಲ್ಲಾ ವಿಚಾರಗಳು ನಿಮ್ಮ ಒಳಗೆ ಬರ್ತವೆ.
ಹ್ಮ್.
ಎಲ್ಲಾ ವಿಚಾರಗಳಂದ್ರೆ ದೈವಿಕ ಶಕ್ತಿ. ಆ ದೈವಿಕ ಶಕ್ತಿ ಇರುವವನಿಗೆ ದೈವಜ್ಞ ಅಂತ ಹೆಸರು.
ಹೌದು.
ಅರ್ಥ ಆಯ್ತಲ್ವ? ಆ ಸರ್ವರ ಜ್ಞಾನವನ್ನು ಪಡೆದವನಿಗೆ ಸರ್ವಜ್ಞ ಅಂತ ಹೆಸರು.
ಹೌದು.
ಆ ದೈವಜ್ಞ ಎಂಬುದು ಉಂಟಲ್ವಾ, ಅದು ಸ್ವಲ್ಪ ಸೂಕ್ಷ್ಮವಾದ ವಿಚಾರ. ಆ ದೈವಜ್ಞ ಸ್ಥಿತಿಯಲ್ಲಿರುವ ಮಹಾ ಮಹಾಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು, ಸಾಧುಗಳು, ಸಂತರುಗಳು ಅಂತೇಳಿ ಈ ಭಾರತ ದೇಶದಲ್ಲಿ, ಪ್ರಪಂಚದಲ್ಲಿ ಅನೇಕರು ಅವತಾರವಾಗಿ ಬಂದಿದ್ದಾರೆ. ಅದು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅರ್ಥ ಆಯ್ತಾ ಹೇಳುದು? ಇದೆಲ್ಲ ಅರ್ಥ ಮಾಡಿಕೊಳ್ಬೇಕಾದ್ರೆ ಸುಲಭ ಉಂಟಾ?
ಹೌದು.
ಹಾ, ಸುಲಭ ಇಲ್ಲ. ಅದು ನಿಮ್ಮ ನಿಮ್ಮ ಭಕ್ತಿಗೆ ತಕ್ಕವಾಗಿ ಸಿಗುವಂತ ವಿಚಾರ, ನಿಮ್ಮ ನಿಮ್ಮ ಜ್ಞಾನಕ್ಕೆ ತಕ್ಕವಾಗಿ ಗುರುವಿನ ದರ್ಶನ, ಆ ನಿಮ್ಮ ನಿಮ್ಮ ಶರಣಾಗತಿಗೆ ತಕ್ಕವಾಗಿ ಗುರುವಿನ ಮಹತ್ವ.
ಹೌದು. ಹೌದು. ಹೌದು.
ಅರ್ಥ ಆಯ್ತಾ?
ಹೌದು ಗುರು.
ಅಷ್ಟು ಸುಲಭ ಇಲ್ಲ. ಹಾ, ಶರಣಾಗತಿಯಾಗಿ ಗುರುವೇ ಗುರುವೇ ಅಂತೇಳಿ ಒಂದು ದಿನ ನೀವೇ ಗುರುವಾಗಿ ಬಿಡ್ತೀರಿ ಅಂತ ಹೇಳುದು. ಆ ಗುರು ಚೈತನ್ಯ ನಿಮ್ಮೊಳಗೂ ಉಂಟು, ಆ ತತ್ವ ನಿಮ್ಮೊಳಗೂ ಉಂಟು, ಅದು ಇಲ್ಲದೆ ಯಾರೂ ಇಲ್ಲ.
ಹೌದು. ಹೌದು.
ಅವರವರ ಜ್ಞಾನಕ್ಕೆ ತಕ್ಕವಾಗಿ, ಅವರವರ ಕರ್ಮಕ್ಕೆ ತಕ್ಕವಾಗಿ, ಅವರವರ ವಿಧಿಗೆ ತಕ್ಕವಾಗಿ, ಅವರವರ ಗುಣಕ್ಕೆ ತಕ್ಕವಾಗಿ ಏನನ್ನೆಲ್ಲ ಅನುಭವಿಸಬೇಕೋ ಅದನ್ನೆಲ್ಲ ನಾವು ಅನುಭವಿಸಿಯೇ ಆಗಬೇಕು ಎಂಬ ಸತ್ಯವನ್ನು ನಾವು ತಿಳಿದರೆ ಜೀವನದಲ್ಲಿ ಸಂತೋಷವಾಗಿರ್ತೇವೆ.
ಹೌದು ಗುರು.
ಅರ್ಥ ಆಯ್ತಲ್ವ? ಏ ಪರವಾಗಿಲ್ಲಪ್ಪ, ಅವರು ಮಾತಾಡ್ಲಿ, ಅದರಲ್ಲಿ ತಪ್ಪೆಂತ ಉಂಟು? ಈಗ ಫೋನ್ ಬಂದ್ರೆ ಹ ಅವರವರ ಪಾಡಿಗೆ ಮಾತಾಡ್ತಾರೆ, ಅದಕ್ಕೆ ತಲೆ ವಿಷಯ ಮಾಡಬಾರ್ದು. ಆ ಏನೋ ಒಂದು ಅರ್ಜೆಂಟ್ ಕಾಲ್ ಇರ್ಬೋದು, ಏನೋ ಒಂದು ಎಮರ್ಜೆನ್ಸಿ ವಿಷಯ ಇರ್ಬೋದು. ಅರ್ಥ ಆಯ್ತಾ? ಅಲ್ಲ, ಇಲ್ಲ ಉಂಟು ಅಂತಲ್ಲ, ಇವತ್ತಿನ ಸ್ಥಿತಿ ಹಾಗೆ ಉಂಟು ಅಂತ ಹೇಳುದು. ಯಾವುದೇ ಒಂದು ಕಾಲ್ ಬಂದ್ರೆ ಕೂಡಲೇ ಒಂದು ಅಟೆಂಡ್ ಮಾಡಿ ನೋಡಿ ಏನಾಗ್ತದೆ, ಯಾವಾಗ ಏನಾಗ್ತದೆ ಅಂತ ಗೊತ್ತಿಲ್ಲ. ಆ ಇಲ್ಲ ಆ ಒಬ್ಬರ ಹತ್ರ ಹೇಳಿಬಿಡಿ, ಆ ನಾನು ಇಂಥ ಸ್ಥಳದಲ್ಲಿ ಇದ್ದೇನೆ, ನನಗೆ ಫೋನ್ ಸಿಗುದಿಲ್ಲ, ನೆಟ್ವರ್ಕ್ ಸಿಗುದಿಲ್ಲ ಅಂತ ಹೇಳಿಬಿಡಿ.
ಹೌದು.
ಅಲ್ವಾ? ಈಗಿನ ಕಾಲ ಹಾಗೆ ಉಂಟಲ್ವಾ?
ಹೌದು.
ಎಷ್ಟು ಗಾಬರಿ ಆಗ್ತದೆ. ನಂಬಿಕೆ ಎಂಬುದು ಉಂಟಾ ಈಗಿನ ಕಾಲದಲ್ಲಿ?
ಹೌದು.
ನಾನು ಕೇಳುದು.
ಹೌದು, ಸತ್ಯ ಒಪ್ಕೊಂಬಿಟ್ರೆ ಅಲ್ಲಿ ಫೋನ್ ಮಾಡೋರ್ಗು ಗಾಬರಿ ಇರಲ್ಲ, ಇಲ್ಲಿ ರಿಸೀವ್ ಮಾಡಿಲ್ಲ ಅಂದ್ರೆ ಗಾಬರಿ.
ಹಾ, ಆ ಖಂಡಿತವಾಗಿಯೂ ಈಗ ಒಂದು ಈಗಿನ ಕಾಲದಲ್ಲಿ ಒಂದು ಫೋನ್ ಮಾಡಿ ರಿಂಗ್ ಆಗಿ ತೆಗೆದಿದ್ರೆ ಏನೆಲ್ಲ ಆಗಿಬಿಡ್ತದೆ.
ಹೌದೌದು, ಗಾಬರಿ.
ಅರ್ಥ ಆಯ್ತಲ್ಲ? ಗಾಬರಿ ಆಗ್ತದೆ, ಟೆನ್ಷನ್ ಆಗ್ತದೆ.
ಹೌದು.
ಹಾ, ಏನು ಕಾಲೇ ಇಲ್ಲ ಬೆಳಿಗ್ಗೆಯಿಂದ ಅಂತೇಳಿ ಅಲ್ವಾ?
ಹೌದು. ಹೌದು ಗುರು.
ಅವರು ಯಾ ಯಾರ ಜೊತೆ ಇದ್ದಾರೆ, ಹೇಗೆ ಇದ್ದಾರೆ, ಅಲ್ಲಿ ಸ್ಥಿತಿ ಏನು ಅಂತ ಅವ್ರಿಗೆ ಗೊತ್ತಿಲ್ಲ ಪಾಪ, ಯಾರಿಗೆ ಫೋನ್ ಮಾಡುವವರಿಗೆ ಅಲ್ವಾ?
ಗೊತ್ತಿರಲ್ಲ. ಹೌದು.
ಹಾಗೆ ಮಾತಾಡುವಾಗ ಎಲ್ಲವೂ ಬರ್ತದೆ, ಒಳ್ಳೆದು ಕೆಟ್ಟದ್ದು ಎಲ್ಲವೂ ಬರ್ತದೆ.
ಹೌದು.
ಭೌತಿಕವೂ ಬರ್ತದೆ, ಆಧ್ಯಾತ್ಮಿಕವೂ ಬರ್ತದೆ, ಋಷಿಮುನಿಗಳು ಬರ್ತಾರೆ, ಜ್ಞಾನವೂ ಬರ್ತದೆ, ಎಲ್ಲವೂ ಬರ್ತದೆ ಮಾತಾಡುವ ಒಟ್ಟಿನಲ್ಲಿ ಹೇಳುವುದಾದ್ರೆ. ಅದು ಪ್ರಕೃತಿಗೆ ಸಂಬಂಧಪಟ್ಟು ಬರುವಂತ ವಿಚಾರ ಅಂತ ಹೇಳುದು.
ಹೌದು.
ಎಲ್ಲವೂ ಜ್ಞಾನವೇ ಅಂತ ಹೇಳುದು.
ಹೌದು.
ಭೌತಿಕದಲ್ಲೇ ಜ್ಞಾನ ಇರುವುದು ಅಂತ ಹೇಳುದು. ಭೌತಿಕವನ್ನು ಸರಿಯಾಗಿ ಒಬ್ಬ ಅರ್ಥ ಮಾಡಿಕೊಂಡ್ರೆ, ಆ ಸ್ಥಿತಿಯನ್ನು ಸರಿಯಾಗಿ ಒಬ್ಬ ಒಂದು ಹತ್ತಿ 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 ಮೇಲೆ ಹೋದ್ರೆ, ಭೌತಿಕ ಪ್ರಪಂಚದಲ್ಲಿ ಒಂದೊಂದು ಮೆಟ್ಲನ್ನು ಹತ್ತಿಕೊಂಡು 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 ಮೇಲೆ ಹೋದ್ರೆ ಅವ ಭೌತಿಕದಿಂದ ಆಧ್ಯಾತ್ಮಿಕವಾಗಿ ಪರಿವರ್ತನೆ ಹೊಂದುತ್ತಾನೆ. ಭೌತಿಕ ಬೇಕೇ?
Thank you.
ಭೌತಿಕ ಇಲ್ಲದಿದ್ದರೆ ಆಧ್ಯಾತ್ಮಿಕವೇ ಇಲ್ಲ. ಹ, ಅರ್ಥ ಆಗ್ತದೆ ಹೇಳುದು?
ಹೌದು ಹೌದು.
ಆಗ ಆಧ್ಯಾತ್ಮಿಕ ಅಂದ್ರೆ ಏನದು? ಒಳಗಿನದ್ದು. ಭೌತಿಕ ಅಂದ್ರೆ ಏನದು? ಹೊರಗಿನದ್ದು. ಹೊರಗೂ ಬೇಕು, ಒಳಗೂ ಬೇಕು.
ಹೌದು.
ನಿನ್ನ ಒಳಗಿದ್ದದ್ದು ಹೊರಗೆ ಬಂದ್ರೆ ಏನೋ ಒಂದು ಪರಿವರ್ತನೆ.
ಹೌದು.
ಅರ್ಥ ಆಯ್ತಲ್ಲ? ನಿನ್ನ ಒಳಗೆ ಇದ್ದದ್ದು ಇನ್ನೊಬ್ಬನ ಒಳಗೆ ಹೋದ್ರೆ ಅಂದ್ರೆ ಅದು ಹೊರಗೆ ಬಂದು ಹೋಗುದು.
ಹೌದು.
ಆ ಹೊರಗೆ ಬಂದು ಹೋದ್ರೆ ಅದು ಪರಿವರ್ತನೆ. ಹಾಗೆ ನಿತ್ರೆ ಅರ್ಥ ಆಯ್ತಲ್ಲ? ನಿನ್ನ ಒಳಗಿನ ವಿಚಾರ ನಿನ್ನ ಒಳಗೆ ನಿಂತು ಬಿಟ್ರೆ, ನಿನ್ನನ್ನು ನೀನೇ ಯಾವ ವಿಷಯಕ್ಕಿಲ್ಲ, ಈ ಭೌತಿಕದ ವಿಚಾರದಲ್ಲೇ ಇಲ್ಲ, ನೀನು ಮಾತ್ರ ಏಕಾಂತ, ಏಕಾಂಗಿ ಅಲ್ಲ, ಏಕಾಂತ, ಎಲ್ಲವನ್ನು ಮರೆತು ಏಕಾಂತದಲ್ಲಿರುವುದು.
ಹೌದು. ಹೌದು.
ಅರ್ಥ ಆಯ್ತಲ್ವ? ಹಾ, ಆ ರೀತಿಯಾದ ಸ್ಥಿತಿ, ಆ ರೀತಿಯಾದ ಸಾಧನೆ ಮಾಡುವಾಗ ಆತ್ಮ ಸಾಕ್ಷಾತ್ಕಾರ.
ಹೌದು.
ಆತ್ಮ ಸಾಕ್ಷಾತ್ಕಾರ ಆದ ನಂತರ ಅವನ ಇಚ್ಛೆ ಏನ್ ಬೇಕಾದ್ರೂ ಮಾಡ್ಬೋದು ಅವನು.
ಹೌದು. ಮಾಡುವ.
ಬೇಕು ಅಂದ್ರೆ ಬರ್ಬೋದು, ಬೇಡ ಅಂದ್ರೆ ಹೋಗ್ಬೋದು, ಅಲ್ಲ ಇಷ್ಟು ವರ್ಷ ಕಳೆದು ಬರ್ಬೋದು, ಏನು ಬೇಕಾದ್ರೂ ಮಾಡ್ಬೋದು ಅವನಿಂದ. ಅಂತ ಸ್ಥಿತಿ ಅದು.
ಹೌದು.
ಅರ್ಥ ಆಯ್ತಲ್ಲ? ಈ ಭೌತಿಕ ಪ್ರಪಂಚಕ್ಕೆ ಅಂಟಿಕೊಂಡ್ರೆ ಆ ಎಲ್ಲವನ್ನು ಅನುಭವಿಸ್ಬೇಕು ಅಂತ ಹೇಳುದು.
ಹೌದು.
ಎಲ್ಲವನ್ನು ಅನುಭವಿಸ್ಬೇಕು ಈ ಭೌತಿಕ ಪ್ರಪಂಚಕ್ಕೆ ಅಂಟಿಕೊಂಡ್ರೆ. ಆದ್ರೆ ಭೌತಿಕ ಪ್ರಪಂಚದಲ್ಲಿ ಅಂಟದೇ ಆಗುದಿಲ್ಲ, ಅಂಟಿ ಆಗ್ಬೇಕು.
ಹೌದು. ಹೌದು.
ಅರ್ಥ ಆಗ್ತದೆ ಹೇಳುದು? ಆಗ ಅಂಟಿ ಅಂಟದೇ ಇರುವ ಒಂದು ಸ್ಥಿತಿ ಉಂಟು.
ಹೌದು. ಹೌದು.
ಅರ್ಥ ಆಯ್ತಲ್ವ? ಕನ್ನಡ ಅರ್ಥ ಆಗ್ತದಲ್ವ?
ಹ್ಞೂ ಗುರುದೇವ್.
ಆ ಅಂಟಿ ಅಂಟದೇ ಇರುವ ಒಂದು ಸ್ಥಿತಿ ಉಂಟಲ್ವಾ, ಅದು ಜ್ಞಾನದ ಸ್ಥಿತಿ ಅಂತ ಹೇಳುದು. ಅದು ತುಂಬಾ ಕಷ್ಟ ಅಂತ ಹೇಳುದು.
ಹೌದು.
ಅದು ಜನ್ಮ ಜನ್ಮದ ಒಂದು ವರ ಇರಬೇಕು, ಒಂದು ಗುರುವಿನ ಕೃಪಾಶೀರ್ವಾದ ಇರಬೇಕು, ತಾಯಿ ತಂದೆಯವರ ಆಶೀರ್ವಾದ ಇರಬೇಕು, ಎಲ್ಲವೂ ಅಲ್ಲಿ ಸೇರಬೇಕು, ಎಲ್ಲವೂ ಒಂದಾಗಬೇಕಲ್ಲ.
ಆಯ್ತು. ಎಲ್ಲ ಒಂದಾಕಿ.
ಎಲ್ಲವೂ ಒಂದಾದ್ರೆ ಮಾತ್ರ ಆ ಸ್ಥಿತಿಯನ್ನು ನಿಮಗೆ ಕಂಡುಕೊಳ್ಳಿಕ್ಕೆ ಸಾಧ್ಯ.
ಹ್ಞೂ.
ಇಲ್ಲ ಜನ್ಮ ಜನ್ಮದ ಪುಣ್ಯ ಇರಬೇಕು. ಅನೇಕ ಋಷಿ ಮುನಿಗಳಿಗೆಲ್ಲ ತಾಯಿ ಯಾರು ತಂದೆ ಯಾರು ಅಂತಲೇ ಗೊತ್ತಿಲ್ಲ. ಅರ್ಥ ಆಯ್ತಲ್ವ?
ಹ್ಞೂ.
ಎಲ್ಲ ಮರದ ಅಡಿಯಲ್ಲಿ ಸಿಕ್ಕಿದವರಿದ್ದಾರೆ, ಯಾವ ರೀತಿಯಲ್ಲಿ ಸಿಕ್ಕಿದವರು ಇದ್ದಾರೆ ಅಲ್ವಾ? ಸತ್ಯ ಅಲ್ವಾ? ಅವ್ರ ಪ್ರಪಂಚಕ್ಕೆ ಕೊಟ್ಟ ಸಂದೇಶಗಳು, ಅವ್ರ ಪ್ರಪಂಚಕ್ಕೆ ಕೊಟ್ಟ ಹಾ
ವೇದವ್ಯಾಸರು ವೇದ
ಹಾ, ವೇದವ್ಯಾಸರು ಯಾರು ಬೇಕಾದ್ರೂ ಹೇಳ್ಬೋದು. ಅರ್ಥ ಆಯ್ತಲ್ವ? ವೇದವ್ಯಾಸರು ಸ್ವಲ್ಪ ಬೇರೆ ರೀತಿ, ಅರ್ಥ ಆಯ್ತಲ್ವ? ಇನ್ನು ಕೆಲವರು ಆ ಮಗುವನ್ನು ಬಿಟ್ಟೇ ಹೋಗ್ತಾರೆ, ಅರ್ಥ ಆಯ್ತಲ್ವ?
ಹೌದು ಹೌದು
ಹೇಳುದು ವಿಷಯ. ಎಷ್ಟೋ ಮಹಾನ್ಗಳ ಚರಿತ್ರೆಯನ್ನು ಹೇಳ್ಬೋದು, ಎಷ್ಟೋ ಸಿದ್ಧರುಗಳ ಚರಿತ್ರೆಯನ್ನು ಹೇಳ್ಬೋದು, ಅರ್ಥ ಆಯ್ತಲ್ವ?
ಹೌದು. ಸಾಯಿಬಾಬಾ. ಹೌದು ಹೌದು.
ಭಗವಾನ್ ನಿತ್ಯಾನಂದರು, ಅರ್ಥ ಆಯ್ತಲ್ವ?
ಸಾಯಿಬಾಬಾ.
ಹಾ, ಎಲ್ಲರೂ ಅನೇಕ ಮಹಾಮಹಾಜ್ಞಾನಿಗಳಿದ್ದಾರೆ, ಅರ್ಥ ಆಯ್ತಲ್ವಾ?
ಹೌದು ಹೌದು
ಹೇಳೋದು ವಿಷಯ. ಅವರೆಲ್ಲ ಪ್ರಪಂಚಕ್ಕೆ ಕೊಟ್ಟ ಜ್ಞಾನೋಪದೇಶ ಏನು? ಹಾ, ಕಾರಣ ಏನು ಅವರು ಹಾಗೆ ಬರ್ಲಿಕ್ಕೆ? ಅವರಿಗೆ ಪ್ರಪಂಚಕ್ಕೆ ಬರುವಾಗಲೇ ಎಲ್ಲವನ್ನು ಕಟ್ ಮಾಡಿದ ಭಗವಂತ.
ಹೌದು.
ಬೇಡವೇ ಬೇಡ ನಿನಗೆ ಈ ಸಂಬಂಧಗಳು, ಅಪ್ಪ ಬೇಡ, ಅಮ್ಮ ಬೇಡ, ಯಾವುದು ಬೇಡ ಅಂತೇಳಿ. ಅದು ಒಂದು ವಿಧಿ ಅಂತ ಹೇಳುದು, ಅದು ಒಂದು ಸ್ಥಿತಿ ಅಂತ ಹೇಳುದು. ಅಪ್ಪ ಅಮ್ಮನೊಟ್ಟಿಗೆ ಬೆಳೆದರೆ ಈ ಸೆಂಟಿಮೆಂಟ್ ಬೆಳೀತದಲ್ವಾ?
ಹೌದು.
ಈ ಬಾಂಧವ್ಯ ಬೆಳೀತದೆ, ಎಲ್ಲವೂ ಬೆಳೀತದೆ ಅಪ್ಪ ಅಮ್ಮನೊಟ್ಟಿಗೆ ಜೊತೆಗಿರುವಾಗ.
ಹೌದು.
ಆಗ ಹುಟ್ಟುವಾಗಲೇ ಅದಕ್ಕೆ ಯಾರು ಇಲ್ಲ ಅಂತ ಆದ್ರೆ, ಹಾ, ಅದನ್ನು ಹೋಗಿ ಒಂದು ಮನೆಯಲ್ಲಿ ಸಾಕ್ತಾರೆ ಅಂತ ಹೇಳುವಾಗ ಕೂಡ ಅಷ್ಟು ಪ್ರೀತಿಯಿಂದ ಸಾಕ್ತಾರ.
ಹೌದು. ಹೌದು.
ಅಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಏನೋ ಒಂದು ವ್ಯತ್ಯಾಸ ಆಗುವಾಗ ಈ ಮಗು ಯಾವ್ದಕ್ಕೆ ಬಂತಪ್ಪ, ಎಂತದಕ್ಕೆ ಬಂತು ಅಂತ ಹೇಳುದಲ್ವ?
ಹೌದು.
ಏನಾರಲ್ಲಿ ವ್ಯತ್ಯಾಸ ಆಗುವಾಗ ಹಾ, ಅದಕ್ಕೆ ಎಲ್ಲಾ ಕಡೆ ಒಂದು ಹಿಂಸೆ ಅಲ್ವಾ ಈ ಪ್ರಪಂಚದಲ್ಲಿ ಅಂತ ಮಕ್ಕಳಿಗೆ.
ಹೌದು. ಹೌದು. ಹೌದು.
ಯಾರು ಹತ್ರ ಮಾಡುದಿಲ್ಲ, ಯಾರಿಗೆ ಹುಟ್ಟಿದೆ ಏನೋ, ಎಂತದೋ ಏನೋ, ನಮಗೆ ಯಾಕೋ ಏನೋ ಎಲ್ಲ ಬರ್ತದಲ್ಲ ವಿಚಾರ.
ಖಂಡಿತ.
ಹಾ, ಈಗ ತಾನೇ ಎಲ್ಲ ಸಣ್ಣ ಸಣ್ಣ ಮಕ್ಕಳು ಏನಾದ್ರು ಹೆಚ್ಚು ಕಡಿಮೆ ಆದ್ರೆಲ್ಲ ತಕೊಂಡೋಗಿ ನೋಡ್ತಾರೆ, ಎಲ್ಲ ಮಾಡ್ತಾರೆ.
ಹೌದು.
ಈಗೀಗೆಲ್ಲ ಎಲ್ಲ ವ್ಯವಸ್ಥೆಗಳಾಗಿದೆ, ಅನೇಕ ರೀತಿಯ ವ್ಯವಸ್ಥೆಗಳಾಗಿದೆ ಈಗೆಲ್ಲ. ಆ ಹಿಂದಿನ ಕಾಲದಲ್ಲಿ ಹಾ ಅಂತ ಮಕ್ಕಳು ಹೋಗಿ ಎಲ್ಲ ಎತ್ತುಕೊಂಡೋಗಿ ಸಾಕ್ತಾರೆ. ಅದು ಆ ಊರಿನವರೆಲ್ಲ ಬಂದು ಯಾವುದೋ ಒಂದು ತೀರ್ಮಾನ ಮಾಡಿ, ಇಂಥವ್ರು ಯಾರಿಗೆ ಮಕ್ಕಳು ಇಲ್ಲ ಅವರಿಗೆ ಮಗುವನ್ನು ಕೊಟ್ಟು ಸಾಕುವ ಅಂತೇಳಿ ಊರಿನವರೇ ತೀರ್ಮಾನ ಮಾಡಿರ್ತಾರೆ. ಅದು ಒಂದು ಸತ್ಯದ ಒಂದು ಸ್ಥಿತಿ ಇಂಥದ್ದು ಕಟ್ಟುಪಾಡು, ಅರ್ಥ ಆಯ್ತಲ್ಲ? ಊರಿನಲ್ಲಿ ಗ್ರಾಮಸ್ಥರು ಎಲ್ಲ ಇರ್ತಾರಲ್ಲ, ಆ ಊರಿಗೆ ಒಬ್ಬ ಮುಖಂಡ ಅಂತ ಇರ್ತಾನೆ, ಅವನು ಇದ್ದುಕೊಂಡು ಅದಕ್ಕೆ ಬೇಕಾದೆಲ್ಲ ಸೇರಿಕೊಂಡು ಅದಕ್ಕೊಂದು ಏನೋ ಒಂದು ಸ್ಥಿತಿಯನ್ನು ಕೊಡ್ತಾರೆ.
ಹ್ಞೂ.
ಅರ್ಥ ಆಗ್ತಾ ಹೇಳುದು ನಿನಗೆ?
ಹೌದು ಗುರುದೇವ.
ಅಷ್ಟು ಸುಲಭ ಅಲ್ಲ ಅಂತ ಹೇಳುದು.
ಹೌದು.
ಈ ಜ್ಞಾನದ ವಿಚಾರ ಎಲ್ಲ ಮಾತಾಡುದು, ಇದರ ಬಗ್ಗೆ ಮಾತಾಡೋದೆಲ್ಲ ಅಷ್ಟು ಸುಲಭವಲ್ಲ, ಕೇಳಿ ಕೂಡ ಏನು ಪ್ರಯೋಜನವಿಲ್ಲ. ಆ ನಿಮ್ಮ ನಿಮ್ಮ ಸ್ಥಿತಿ ಏನು, ಆ ಸ್ಥಿತಿಯಲ್ಲಿ ನೀವು ಸಂತೋಷವಾಗಿರಿ, ಖುಷಿ ಖುಷಿಯಾಗಿರಿ. ಬಂದ್ರ ಒಂದು ದಿವಸ ಇರಿ, ನಿಮ್ಮ ಕೈಲಾದ ಸೇವೆ ಮಾಡಿ, ಆ ಬಾಕಿ ಎಲ್ಲಾ ದಿನವನ್ನು ನಿಮ್ಮ ಮನೆಗೆ ಅಂತೇಳಿ ಮೀಸಲಾತಿಯಾಗಿ. ಗೊತ್ತಾಯ್ತಲ್ಲೋ? ನಿಮ್ಮ ಮನೆಗೆ ಎಲ್ಲವೂ, ಬಾಕಿ ಎಲ್ಲಾ ವಿಷಯ ನಿಮ್ಮ ಮನೆಗೆ ಇಟ್ಟು ಬಿಡಿ, ಅದೇ ಸತ್ಯ.
ಹೌದು ಗುರುದೇವ.
ಅರ್ಥ ಆಯ್ತಲ್ವ? ಆ ಮನೆಯನ್ನು ಯಾರೊಬ್ಬ ಸಂತೋಷವಾಗಿ ನೋಡ್ತಾನೋ, ತನ್ನ ಹೆಂಡತಿ ಮಕ್ಕಳನ್ನು ಯಾರೊಬ್ಬ ಸಂತೋಷವಾಗಿ ನೋಡ್ತಾನೋ, ಹೆಂಡತಿ ಕಣ್ಣಲ್ಲಿ ಯಾರೊಬ್ಬ ನೀರು ಬರದಾಗಿ ನೋಡಿಕೊಳ್ತಾನೋ, ಆ ಮನೆಯಲ್ಲಿ ಎಲ್ಲವೂ ತನ್ನಿಂತಾನಾಗಿ ಬೆಳಗ್ತದೆ. ಹಂತ ಹಂತ ಹಂತವಾಗಿ ಹತ್ತಬೇಕು ಅಂತ ಹೇಳುದು.
ಹೌದು ಗುರು.
ಬಲವಂತವಾಗಿ ನಾನು ಪಡೆದು ಈಗ ಅದು ಮಾಡಿಬಿಡ್ತೇನೆ ಇದು ಮಾಡಿಬಿಡ್ತೇನೆ ಅಂತ ಹೇಳಿದ್ರೆ ಅದು ಆಗೋಗೋ ವಿಷಯ ಅಲ್ಲ,
ಶಾಶ್ವತ ಅಲ್ಲ.
ಅಲ್ವೇ ಅಲ್ಲ. ಮನುಷ್ಯನ ಜನ್ಮ ಎಂಬುದೇ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳಲಿಕ್ಕೆ ಬೇಕಾಗಿ, ಆ ಮೋಕ್ಷವನ್ನು ಕಂಡುಕೊಳ್ಳಲಿಕ್ಕೆ ಬೇಕಾಗಿ. ಮನುಷ್ಯನ ಜನ್ಮ ಅಂದ್ರೆ ಅಷ್ಟು ಪವಿತ್ರ ಅಂತ ಹೇಳುವ ಸತ್ಯವನ್ನು ತಿಳಿಯುವುದು ಆವಾಗ. ಅರ್ಥ ಆಯ್ತಲ್ವಾ? ಅದಕ್ಕಿಂತ ಮುಂಚೆ ತಿಳಿಲಿಕ್ಕೆ ಆಗುದಿಲ್ಲ ಅಂತ ಹೇಳುದು.
ಹೌದು ಗುರುಜಿ.
ಒಳ್ಳೇದಾಗ್ಲಿ ನಿಮಗೆ, ಶುಭವಾಗ್ಲಿ.
ಗುರುವೇ ಶರಣು.
ಇಷ್ಟು ಮಾತಾಡಿಸಿದ್ಯಲ್ಲ ಅಷ್ಟೇ ಹೇಳುದು ನಾನು, ಬೇರೆ ಎಂತ ಹೇಳುದು. ಒಳ್ಳೆ ಉಂಟು ಕಷಾಯ, ಫಸ್ಟ್ ಕ್ಲಾಸ್ ಆಗಿ ಉಂಟು.
ತಿರುಚಿ
ಲಕ್ಷ್ಮೀನಾರಾಯಣ ಅರ್ಥ ಆಯ್ತಲ್ಲ?
ಗುರುವೇ ಶರಣು.
ಆಗ ಭೋಲೆನಾಥ್, ಈಗ ಲಕ್ಷ್ಮೀನಾರಾಯಣ.
ಹ್ಮ್,
Guruve Sharanam.
ಮಿಲನ ಆಗೋಯ್ತು, ಮಿಲನ ಆಗೋಯ್ತು.
Thiruchitrambalam Lakshminarayana ಭಗವಾನ್ ಕಿ
ಜೈ
ಬಂ ಬಂ ಭೋಲೇನಾಥ ಶಂಕರ್ ಭಗವಾನ್ ಕಿ
ಜೈ.
ಜೈ.
ದತ್ತಾತ್ರೇಯ ಸ್ವರೂಪಿ ಶ್ರೀ ರಾಜಗುರು ಮಹಾರಾಜ್ ಕಿ Thiruchitrambalam
ಜೈ.
Thiruchitrambalam Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.